ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಮಂಗಳವಾರ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ ಆಯಿತಾ. ಏನಪ್ಪ ಅಂತ ಕೇಳಿದರೆ, ಪಾತ್ರೆ ಪ್ಲೇಟು ಎಲ್ಲ ಹಿಡ್ಕೊಂಡು ಕೂತಿದ್ದೇನೆಲ್ಲ. ನೀವು ತಮ್ಲೈನಲ್ಲಿ ಟೈಟಲಲ್ಲಿ ನೋಡಿದ ಹಾಗೆ ಮೂಸುಂಬಿ ಚೀಸ್ ಕೇಕ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ ಆಯಿತಾ. ಸ್ಟ್ರಾಬೆರಿ ಚೀಸ್ ಕೇಕ್ ಮಾಡಬೇಕಿತ್ತು. ಕ್ಯಾಮರಾ ಕಂಡ್ರೆ ನಮ್ಮ ಹುಡುಗಿ ಸೀದಾ ಕ್ಯಾಮರಾ ಕೊಡ್ತಾಳೆ ಈಗ, ಅಲ್ಲಿ ಅವಳನ್ನು ಕಾಣುವ ಕಾರಣ. ಸೊ ಮೂಸುಂಬಿ ಚೀಸ್ ಕೇಕ್ ಮಾಡುವ ಅಂತ ಅಂದ್ಕೊಂಡೆ. ಸ್ಟ್ರಾಬೆರಿ ಚೀಸ್ ಕೇಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಸ್ಟ್ರಾಬೆರಿ ಎಲ್ಲೂ ಸಿಗಲಿಲ್ಲ. ಆದರೆ ಸಡನ್ ನಾನೇ ಯಾಕೆ ಹೊಸದಾಗಿ ಇರ್ಬೋದು ಮೂಸುಂಬಿ ಚೀಸ್ ಕೇಕ್, ನನಗೆ ಗೊತ್ತಿಲ್ಲ, ನಾನೇ ಯಾಕೆ ಮನೇಲಿ ಮೂಸುಂಬಿ ಚೀಸ್ ಕೇಕ್ ಮಾಡಬಾರ್ದು ಅಂತ ಅಂದ್ಕೊಂಡೆ. ಹೇಗೋ ಸುಮಾರು ದಿವಸದ ಹಿಂದೆ ತಂದ ಹುಳಿ ಉಂಟಾಯ್ತಾ, ಇದು ಬಾಡಿದ ಮೂಸಂಬಿ ಖಂಡಿತ ಅಲ್ಲಿ ನಾಲ್ಕುಂಟು, ಸಿಕ್ಕಾಪಟ್ಟೆ ಹುಳಿ ಉಂಟು ಅಂತ ಅಲ್ಲೇ ತಿನ್ನ, ಇವತ್ತು ಬೇಡ ನಾಳೆ ತಿನ್ನುವ ಅಂತ ಹೇಳಿ ಹಾಗೆ ಹೋಗ್ತಿತ್ತು. ಹಾಗೆ ಅದನ್ನೇ ಇವತ್ತು ಚೀಸ್ ಕೇಕ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಫಸ್ಟಿಗೆ ಎಂತ ಇಲ್ಲ, ನಿಮ್ಮ ಲೂಟಿ ಪುಟ್ಟಕ್ಕ, ನನ್ನ ಲೂಟಿ ಪುಟ್ಟಕ್ಕ ಕ್ಯಾಮರಕ್ಕೆ ಓಡ್ತಿದ್ದಾಳೆ. ಫಸ್ಟಿಗೆ ಮೂಸುಂಬಿಯ ಸಿಪ್ಪೆಯನ್ನು ತೆಗೆದು ಅದರೊಳಗೆ ಹಣ್ಣಲ್ಲಿ ಸಹ ಸಿಪ್ಪೆ ಇರ್ತದಲ್ಲ, ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋದು. ಅದರಲ್ಲಿ ಬೀಜ ಎಲ್ಲ ಬರಬಾರ್ದು, ಬೀಜ ಬಂದ ಕೂಡಲೇ ಕಹಿ ಆಗ್ತದೆ ಅದು. ಹಾಗಾಗಿ ಫಸ್ಟಿಗೆ ಈಗ ಮೂಸುಂಬಿಯ ಸಿಪ್ಪೆಯನ್ನು ತೆಗೆದುಕೊಳ್ಳೋದು. ನನ್ನ ಪುಟ್ಟಕ್ಕನ ಕೈಯಲ್ಲಿ ರಸ್ಕುಂಟು, ಅವಳಿಗೆ ಬಿಕ್ಕಳಿಕೆ ಬರ್ತಾ ಉಂಟು. ನೀರು ಕೊಟ್ಟಾಯಿತು, ಹಾಲು ಕೊಟ್ಟಾಯಿತು, ಆಮೇಲೆ ಸಕ್ಕರೆ ಬಾಯಿಗೆ ಹಾಕಿ ಆಯಿತು. ಏನು ಮಾಡಿದರೂ ಬಿಕ್ಕಳಿಕೆ ಈಗ ನಿಲ್ತಾ ಇಲ್ಲ, ಇನ್ನೆಷ್ಟೊತ್ತಿಗೆ ನಿಲ್ತದೆ ಗೊತ್ತಿಲ್ಲ. ಅವಳೇನೋ ತಿನ್ನಬೇಕು ಅಂತ ಅಂದ್ಕೊಂಡಿದ್ದಾಳೆ, ಹಾಗಾದರೆ ನನ್ನ ಪ್ರಕಾರ ಎಂತ ಅಂತ ಗೊತ್ತಿಲ್ಲ. ಈಗ ರಸ್ಕುಂಟು ಅವಳ ಕೈಯಲ್ಲಿ. ಅಲ್ಲ ಮಗಳು, ಅದ ಅದ. ಸೊ ಅವಳು ಹೇಳುವ ಮುಂಚೆ ನಾನು ಮೂಸಂಬಿ ಸಿಪ್ಪೆ ತೆಗೆದಾಗಿರಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗದಾಗಲಿಲ್ಲ. ಯಾಕೆ ಅಂತ ಹೇಳಿದರೆ, ಅದು ಇದು ಬಟ್ಟೆ ಆರಿಸುವ ಕೆಲಸ, ಆಮೇಲೆ ಅನ್ನ ಬೇಯಿಸುವುದ ಕೆಲಸ, ಒರೆಸುವ ಕೆಲಸ ಅಂತೆಲ್ಲ ಇತ್ತು. ಹಾಗಾಗಿ ನನಗೆ ಈ ಕೆಲಸ ಬಾಕಿ ಆಯಿತು. ಅದೇ ಅಲ್ಲಿ ಒಂದು ಅರಣೆ ಓಡಿತ್ತು. ಹಾಂ ಹೌದು, ಅವಳಿಗೆ ಅರಣೆ ಓತಿಕೆ ಅಂತ ಎಲ್ಲ ಕಾಣ್ತದೆ ಇಲ್ಲಿ ಕೂತ್ರೆ. ಆಮೇಲೆ ಚಿಟ್ಟೆ ಹಾರುದೆಲ್ಲ ಕಾಣ್ತದೆ. ನಾನು ಎಷ್ಟೋ ಸಲ ನನ್ನ ವ್ಲಾಗಲ್ಲೆಲ್ಲ ತೋರಿಸಿದ್ದೇನೆ ಅದನ್ನು, ಹಳೆ ವ್ಲಾಗ್ಗಳಲ್ಲೆಲ್ಲ. ಮಕ್ಕಳಿಗೆ ಹಾಗೆಲ್ಲ ಸಣ್ಣ ಸಣ್ಣದೇನಾದರೂ ಕಂಡ್ರೆ, ಹಾಂ ಅಪ್ಪು ಅಲ್ಲಿದ್ದೆಲ್ಲ ಅದು ಚಿಟ್ಟೆ ಮಗಳೇ, ಕುഞ്ഞಿ ಚಿಟ್ಟೆ. ಓ ಅಲ್ಲಿ ಹೋಗ್ತದ ನಿನ್ನ ಅರಣೆ.
ಹಾಗೆಲ್ಲ ಕತೆ. ಫಸ್ಟ್ ಹಾಗಾದರೆ ನಾನೀಗ ಈ ಮೂಸುಂಬಿ ಸಿಪ್ಪೆಯನ್ನು ಬಿಡಿಸಿಕೊಂಡು ನಿಮಗೆ ಸಿಗ್ತೇನೆ. ಈಗ ಮೂಸುಂಬಿ ಸಿಪ್ಪೆ ಎಲ್ಲ ತೆಗೆದಾಗ್ದಲ್ಲ, ಈ ಹಣ್ಣಿಗೆ ನಮಗೆ ಎಷ್ಟು ಬೇಕು ಅಷ್ಟು ಸಿಹಿಗೆ ಸಕ್ಕರೆಯನ್ನು ಹಾಕ್ಕೊಳ್ಳೋದು. ಸಕ್ಕರೆ ಹಾಕಿ ಇದನ್ನು ಉಂಟಲ್ಲ ಒಲೆ ಮೇಲೆ ಇಡುವುದು. ಒಲೆ ಮೇಲೆ ಇಟ್ಟು ಇದನ್ನು ಚಂದ ಕರಗಿಸ್ಕೊಳ್ಳೋದು. ಸಕ್ಕರೆಯನ್ನು ನೀರೆಲ್ಲ ಹಾಕ್ಕೊಳ್ಳೋದು, ಇದರಲ್ಲೇ ಜಾಮಿನ ಥರ ಮಾಡ್ಕೊಳ್ಳೋದು, ಮೂಸಂಬಿ ಜಾಮ್ ಥರ ಮಾಡ್ಕೊಳ್ಳೋದು. ಈಗ ನೋಡಿ, ಇದು ಸಕ್ಕರೆ ಎಲ್ಲ ಹೀರಿ ಚಂದ ಅಂಟಿಕೊಳ್ತಾ ಉಂಟು. ಈ ಥರ ಆದರೆ ಸಾಕು. ಇನ್ನು ಇದು ಕಂಪ್ಲೀಟ್ ತಣದ ನಂತರ ಒಂದು ಕರಡಿಗೆಯಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋದು. ಫ್ರೀಝರಲ್ಲಿ ಇಡಬೇಕು ಅಂತ ಇಲ್ಲ. ಈಗ ಮೂಸಂಬಿ ಜಾಮ್ ತಯಾರಿಸಿ ಆಯ್ತಲ್ಲ, ಇನ್ನು ಚೀಸ್ ರೆಡಿ ಆಗಬೇಕು. ಯಾವ ಥರ ಅದನ್ನು ಆ ಕೇಕಿಗೆ ಚೀಸನ್ನು ಪ್ರಿಪೇರ್ ಮಾಡೋದು ಅಂತ ಕೇಳಿದರೆ, ನಾನು ಅದನ್ನು ಬೇರೆ ಬೇರೆ ಕಡೆಗಳಲ್ಲೆಲ್ಲ ನೋಡಿ ನಾನೇ ಯಾವ ಥರ ಮಾಡಬಹುದು ಅಂತ ಅಂದ್ಕೊಂಡು ಇದೊಂದು ಟ್ರಯಲ್ಗೆ ಕೈ ಹಾಕಿದ್ದೇನೆ. ಫಸ್ಟ್ ನಾನು ಇದರ ಬೇಸನ್ನು ನೋಡಿದ್ದು ಎಲ್ಲಿ ಅಂತ ಕೇಳಿದರೆ, ಅವರ ಹೆಸರು ಈಗ ಬಾಯಿಗೆ ಬರ್ತಾ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಅರುಣ ಅಂತ ಒಬ್ಬರಿದ್ದಾರೆ ಆಯಿತಾ, ಚೆಫ್ ಅವರು. ಅವರು ಮೂಲತಃ ತಮಿಳ್ನಾಡಿನವರು, ಜೈನ್ಸ್ ಅವರು. ಅರುಣ ಅಂತ ಹೇಳಿ, ಅರುಣ ಸಮಥಿಂಗ್ ಏನೋ ಉಂಟು. ನಾನು ಇಲ್ಲಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಮತ್ತು ಇಲ್ಲಿ ಸ್ಕ್ರೀನಲ್ಲಿ ಸಹ ನಿಮಗೆ ಕಾಣ್ಬೋದು ಅದನ್ನು, ಅವರ ಇನ್ಸ್ಟಾಗ್ರಾಮ್ ಐಡಿ. ಅಲ್ಲಿ ನೋಡಿದ್ದಾಯ್ತಾ. ಆಮೇಲೆ ಅದಕ್ಕೆ ನಾನೇ ಒಂದು ಸ್ವಲ್ಪ ಅದು ಇದು ಸೇರಿಸ್ಕೊಂಡು ಮಾಡ್ತಾ ಇರೋದು ಈಗ. ಇದು ನನ್ನದೇ ಪಾಕ ಅಂತ ಹೇಳಿ ಅಲ್ಲ, ಸ್ವಲ್ಪ ಬೇರೆಯವರಿಂದ ತೆಗೆದು ಕೆಲವೊಂದಷ್ಟು ನನ್ನ ಐಟಮ್ ಕೂಡ ಹಾಕಿ ನಾನು ಮಾಡ್ತಾ ಇರೋದು ಈಗ. ಈಗ ಗ್ರೈಂಡ್ ಮಾಡ್ಕೊಳ್ಬೇಕು, ಅದನ್ನು ಕಡಿದುಕೊಳ್ಬೇಕು. ಕಡಿಲಿಕ್ಕೆ ಏನೆಲ್ಲ ಹಾಕ್ತಾ ಇದ್ದೇನೆ ಅಂತ ಕೇಳಿದರೆ, ಮಿಕ್ಸಿಗೆ 100 ಗ್ರಾಮ್ನಷ್ಟು ಪನ್ನೀರನ್ನು ಹಾಕ್ಕೊಂಡಿದ್ದೇನೆ.
ಆಮೇಲೆ ಇದಕ್ಕೆ ಗಟ್ಟಿ ಮೊಸರು 2 ಚಮಚ,
ಸಿಹಿಗೆ ಮಿಲ್ಕ್ ಮೇಡನ್ನು ಹಾಕ್ಕೊಳ್ತಾ ಇದ್ದೇನೆ.
ಮಿಲ್ಕ್ ಮೇಡ್ 2.5 ಚಮಚದಷ್ಟು ಹಾಕ್ಕೊಂಡಿದ್ದೇನೆ.
ಇನ್ನು ಈ ಚೀಸ್ ಸ್ವಲ್ಪ ಫ್ಲೇವರ್ ಕೊಡಲಿಕ್ಕೆ ಸಿಪ್ಪೆ ಮತ್ತು ಬೀಜ ಬಿಡಿಸಿಟ್ಕೊಂಡಂತಹ ಮೂಸುಂಬಿಯನ್ನು 2.5 ಅಷ್ಟಾಗುವಷ್ಟು ಹಾಕ್ಕೊಂಡಿದ್ದೇನೆ. ಇನ್ನು ಇದನ್ನು ಚಂದ ಕಡಿದುಕೊಳ್ಳೋದು. ಇನ್ನು ಕಡ್ದದ್ದನ್ನು ಒಂದು ಬುತ್ತಿಗೆ ಹಾಕಿದ್ದೇನೆ. ಇದನ್ನು 1 ಗಂಟೆಯಷ್ಟು ಹೊತ್ತು ಫ್ರೀಝರಲ್ಲಿ ಇಡೋದು. ಅಷ್ಟೆಲ್ಲ ಆಯ್ತಲ್ಲ ಈಗ ಮಾಡಿ. ಇನ್ನು ಮೇಯ್ನ್ ಬೇಕಾದದ್ದು ಬಿಸ್ಕೆಟ್. ಚೀಸ್ ಕೇಕಲ್ಲಿ ಬೇಯಿಸಿರೋದೇ ಬಿಸ್ಕೆಟ್ ಆಯಿತಾ. ಸೊ ನಾನು ಅದಕ್ಕೋಸ್ಕರ ನ್ಯೂಟ್ರಿ ಚಾಯ್ಸ್ ಉಂಟಲ್ಲ, ಇದು ಬ್ರಿಟಾನಿಯಾ ಕಂಪನಿ, ಆ ಬಿಸ್ಕೆಟನ್ನು ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಆ ತುಪ್ಪ ಹುರಿದಾದಾಗ, ಬಿಸ್ಕೆಟಲ್ಲಿ ಹುರಿದಾಗ ಒಂದು ಪರಿಮಳ ಬರ್ತದಲ್ಲ, ಆಗ ಅದನ್ನು ಆಫ್ ಮಾಡೋದು ಅಷ್ಟೆ. ಫ್ರೀಝರಲ್ಲಿಟ್ಟ ಚೀಸ್ ಯಾವ ಥರ ಆಗಿದೆ ನೋಡಿ ಆಯಿತಾ. ವಾವ್, ಎಷ್ಟು ಸೂಪರಾಗಿ ಗಟ್ಟಿಯಾಗಿದೆ ಈಗ, ಆಗ ನೀರಿತ್ತಲ್ಲ, ಸೂಪರ್ ಆಗಿದೆ. ಇನ್ನು ಟೇಸ್ಟ್ ಯಾವ ಥರ ಬಂದಿದೆ ಅಂತ ನೋಡಬೇಕಷ್ಟೆ. ಸ್ವಲ್ಪ ಈ ಚೀಸನ್ನೇ ಟೇಸ್ಟ್ ಮಾಡಿ ನೋಡ್ತೇನೆ ನಾನು. ಇಷ್ಟು ತಗೊಂಡಿದ್ದೇನೆ ಚೀಸ್, ಆಯಿತಾ? ಸೇಮ್ ನಾನು ತಿಂದಿದ್ದೇನೆ. ಹಾಂ, ಪೇಡ ತಿಂತೇವಲ್ಲ, ನಂದಿನಿ ಪೇಡ, ಧಾರವಾಡ ಪೇಡಲ್ಲ, ಅದರ ಟೇಸ್ಟ್ ಕೊಡ್ತಾ ಉಂಟು ಸ್ವಲ್ಪ. ಆಬ್ವಿಯಸ್ಲಿ ಪನ್ನೀರ್, ಮಿಲ್ಕ್ ಮೇಡ್ ಇದೆಲ್ಲ ಹಾಕಿ ಕಡ್ದಾಗ ಹಾಗೆ ಬರ್ತದಲ್ಲ, ಅದನ್ನೇ ತಿನ್ನುವಂತಾಗ್ತದೆ. ಅದರಿಂದ ಅಂತ ಹೇಳಿದ್ರೆ ಜಾಸ್ತಿ ತಿನ್ಲಿಕ್ಕೆ ಆಗೋದಿಲ್ಲ ಅದು. ಸೂಪರ್ ಆಗಿದೆ ಆಯಿತಾ. ಇನ್ನು ಬಿಸ್ಕೆಟ್ ಜೊತೆ ಆ ಮೂಸಂಬಿ ಜಾಮೆಲ್ಲ ಹಾಕಿ ತಿನ್ನುವಾಗ ನೋಡ್ಬೇಕು ಹೇಗಾಗ್ತದೆ ಅಂತ. ನೋಡಿ, ನಮ್ಮ ಹುಡುಗ ಇಲ್ಲೇ ನಿಂತಿದ್ದಾನೆ ಕೇಕ್ ಅಂತ ಗೊತ್ತಾದ ತಕ್ಷಣ. ಈಗ ಇಲ್ಲಿ ಬೇಸಿಗೆ ಸ್ವಲ್ಪ ಬಿಸ್ಕೆಟ್ ಹಾಕ್ಕೊಳ್ತಾ ಇದ್ದಾನೆ. ಹಾಂ, ಇಬ್ಬರು ಇದ್ದಾರೆ ಇಲ್ಲಿ ಫ್ರೈ ಮಾಡಿದ್ದನ್ನು. ನೆಕ್ಸ್ಟ್ ಇದಕ್ಕೆ ಚೀಸ್ ಉಂಟಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ಇನ್ನೊಂದೇನು ಅಂತ ಹೇಳಿದ್ರೆ, ಚೀಸ್ ಕೇಕನ್ನು ತುಂಬ ತಿನ್ನಲಿಕ್ಕೆ ಆಗೋದಿಲ್ಲ ಆಯಿತಾ. ನಾನು ಈಗ ಕೇಕ್ ಶಾಪಲ್ಲೆಲ್ಲ ಟ್ರೈ ಮಾಡಿದ್ದೇನೆ, ಇದನ್ನು ಅಂತಲ್ಲ, ಒಂದು 2-3 ಸಲ ಟ್ರೈ ಮಾಡಿದ್ದೇನೆ. ಅದನ್ನು ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ, ಅದು ಮುಖಕ್ಕೆ ಹೊಡೆದಾಗ್ತದೆ ಮತ್ತು ಹೆವಿ ಫೀಲ್ ಆಗ್ತದೆ ಈ ಕ್ರೀಮು. ಸೊ ನಾನು ಸ್ವಲ್ಪವೇ ತಿನ್ನಲಿಕ್ಕೆ ಆಗೋದು, ಹಾಗೆ ಅಷ್ಟೇ ಮಾಡಿದಷ್ಟೆ. ನಿದ್ದೆಯಿಂದ ಎದ್ದು ಬಂದದ್ದು ಅಂತ ಹೇಳ್ತಿದ್ದಾನೆ. ಇನ್ನು ಇದಕ್ಕೆ ಆಗ ಮಾಡಿದ ಮೂಸುಂಬಿ ಜಾಮನ್ನು ಹಾಕ್ಕೊಳ್ಳೋದು, ಚಂದ ಸೆಟ್ ಮಾಡೋದು ಇದನ್ನು. ಹೀಗೆ ಅದನ್ನು ಒಟ್ಟಿಗೆ ಹೀಗೆ ಮಾಡಿ ತಿನ್ನುವಾಗ ಎಲ್ಲ ಬರಬೇಕಲ್ಲ. ಆಮೇಲೆ ಮಕ್ಕಳಿಗೆಲ್ಲ ಮಾಡಿ ಕೊಡುವಾಗ ಚಂದ, ನಾವು ತಿನ್ನುವಾಗ ಎಲ್ಲ ಒಟ್ಟು ನಡೀತದೆ. ಆಮೇಲೆ ಹೆಣ್ಮಕ್ಳೇ ಹಾಗೆ, ಅಮ್ಮಂದಿರೇ ಹಾಗೆ. ಸೊ ನೋಡಿ, ಈ ಥರ ಮಾಡ್ಕೊಂಡಿದ್ದಾನೆ ನೋಡಿ ಇಲ್ಲಿ. ಇದನ್ನೇ ಈಗ ಭಾರ್ಗವನಿಗೆ ತಿನ್ನಲಿಕ್ಕೆ ಕೊಡುವ. ಓಕೆಯಾ? ಹೆಂಗಾಯ್ತು ಹೇಳಕ್ಕಾತ ಅಂತ ತಿನ್ಸುತ್ತೆ. ತಿಂದಾಗಲಿ ಮತ್ತೆ ಹೇಳು. ಚೂರು ತಲೆ ಕೇಳ. ಹಾಂ, ಸೂಪರ್ ಆಯ್ತಾ? ಎಸ್ಕೇಪ್ ಹುಡುಗ. ಅವನಿಗೆ ಚೀಸ್ ಕೇಕ್ ಆಗುದಿಲ್ಲ, ಅವನು ಕೇಕ್ ಪ್ರಿಯ, ಚೀಸ್ ಕೇಕ್ ಅವನಿಗೆ ಆಗುದಿಲ್ಲ. ಬೇಕಾ ಮಗ ಇನ್ನು?
ಕೇಕಿನ ಆಸೆಲ್ಲ ನೀರಾಯ್ತು. ಭುವನನ ಅವಸ್ಥೆ ನೋಡಿ ಇಲ್ಲಿ. ಇಡೀ ಸ್ಪೂನನ್ನೇ ಚೀಸಿಂದ ತೆಗೆದು ತಿಂತಿದ್ದಾಳೆ. ನಂಗೆ ಗೊತ್ತಿತ್ತು ಅವನಿಗೆ ಇಷ್ಟ ಆಗ್ಲಿಕ್ಕೆ ಇಲ್ಲ ಅಂತ ಹೇಳಿದ್ರೆ, because ಅವನಿಗೆ ಚೀಸ್ ಕೇಕ್ ಅಂದ್ರೆ ಆಗೋದಿಲ್ಲ. ಆಯ್ತಾ ಆಯ್ತಾ, ಅವಳಿಗೆ ಎಲ್ಲ ಹಿಡಿತದೆ. ಸೊ ಈಗ ಭಾರ್ಗವನ ರಿಯಾಕ್ಷನ್ ಝೀರೋ, ಅವನಿಗೆ ಇಷ್ಟವೇ ಆಗಲಿಲ್ಲ, ಆಯ್ತಾ? ನಾನು ಅದೇ ಹೇಳಿದೆಲ್ಲ, ತುಂಬ ಅದನ್ನು ತಿನ್ಲಿಕ್ಕೆ ಆಗುದಿಲ್ಲ. ಚೀಸ್ ಕೇಕ್ ಭಾರಿ ಇಷ್ಟ ಇರುವವರಿಗೆ ಮಾಡಬಹುದಷ್ಟೆ. ಇನ್ನು ಭುವನನಿಗೆ ಕೊಡುವ. ಇದ ಮಗಳು. ಆ ಅವಳಿಗೆ ಇಂಥದ್ದೆಲ್ಲ ಎಲ್ಲ ಸಹ ಹಿಡಿತದೆ, ಹಾಗಾಗಿ ಏನು ತೊಂದರೆ ಇಲ್ಲ. ಅವಳು ತಿಂತಿದ್ದಾಳೆ ನೋಡಿ, ತಂಪುಂಟದು. ಹಾಗೆ ಈಗ ನಾನು ತಿಂತಾ ಇದ್ದೇನೆ, ಆಯ್ತಾ? ಅವಳಿಗೆ ಕೊಡಲಿಲ್ಲ ಅಂತ. ಒಳ್ಳೇದಾಗ್ತದೆ. ಒನ್ ಟೈಮ್ ತಿನ್ನುವವರಿಗೆ, ಚೀಸ್ ಕೇಕ್ ಇಷ್ಟ ಇರೋರಿಗೆ ನಿಜವಾಗ್ಲೂ ಇಷ್ಟ ಆಗ್ತದೆ. ಚೀಸ್ ಕೇಕ್ ಇಷ್ಟ ಆಗುದಿಲ್ಲ ಅಂತ ಹೇಳುವವರು ನೀವು ಟ್ರೈ ಮಾಡಲೇಬೇಡಿ. ಚೀಸ್ ಕೇಕ್ ಇಷ್ಟ ಅವ್ರು ಖಂಡಿತ ಟ್ರೈ ಮಾಡ್ಬೋದು, ಆಯ್ತಾ? ಒಳ್ಳೇದಾಗ್ತದೆ. ನಾನಿಲ್ಲಿ ಒಳಗೆ ಹಾಲು ಕಾಯಿಸೋದು, ಒರೆಸೋದು ಎಲ್ಲ ಮಾಡ್ತಾ ಇದ್ರೆ ಅಣ್ಣ ತಂಗಿ ಇಬ್ಬರು ನೋಡಿ ಅಲ್ಲಿ ಎಂತ ಮಾಡ್ತಿದ್ದಾರೆ ಅಂತ.
ಪೂಜೆ ಇತ್ತು ಅಂತ ರಾತ್ರಿ ಅತ್ತೆಗೆ ಮನೆಗೆ ಹೋಗಿದ್ದೆವು. ಅಲ್ಲಿ ಬೆಕ್ಕು ಕಂಡಿತು ಭುವನನಿಗೆ. ಅವಳಿಗೆ ಭಾರಿ ಆಶ್ಚರ್ಯ. ಅವಳು ಇಷ್ಟು ಹತ್ತಿರದಿಂದ ಬಹುಶಃ ಫಸ್ಟ್ ಟೈಮೇ ನೋಡುದು. ಆಮೇಲೆ ಮೊದಲು ನೋಡಿದರೂ ನೆನಪಿರುವುದಿಲ್ಲ ಅಲ್ಲ, ಈಗ ನೋಡಿದರೂ ಮುಂದೆ ನೆನಪಿರುವುದಿಲ್ಲ. ಆದರೂ ಅವಳು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಅವಳು ತುಂಬ ಕಿರುಚ್ತಾ ಇದ್ಲು, ಭಯ ಬಿದ್ದು ಅಂತಲ್ಲ, ಅವಳಿಗೇನೋ ಒಂಥರ ಅನ್ನಿಸ್ತಿತ್ತು. ಹತ್ತಿರ ಬರುವಾಗ ಒಂಥರ ಮಾಡ್ತಿದ್ಲು. ಹಾಗಂತ ಹೇಳಿ ತುಂಬ ಹೆದರಿಕೊಳ್ಳಿಲ್ಲ, ಬಟ್ ಹತ್ತಿರ ಬರುವಾಗ ಒಂಥರ ಮಾಡ್ತಿದ್ಲು, ಅದನ್ನೇ ಹುಡುಕ್ತಾ ಇದ್ಲು ಆಮೇಲೆ.
ಭಾರ್ಗವ, ಇದೆಂತ ಇದು ಭಾರ್ಗವ? ಗೊತ್ತಿಲ್ಲ. ಮುಟ್ಟದ್ರೆ ಎಂತ ಮಾಡ್ತಿಲ್ಲ?
ಆತ ಆತ ಆತ.
ಕಂಟನ.
ಇಟ್ಲೆ ಮಾಡ್ಯಾರ.
ಕಂಟ.
ಅವಂಗ ಅಭ್ಯಾಸ ಇಕ್ಕು. ಅಯ್ಯೋ.
ಬಾಯ್ ಹೇಳು, ಬಾಯ್ ಹೇಳು, ಬಾಯ್ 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 ಹೇಳು. ನನ್ನ ಮನೆಗೆ ಹೋಗಿ ಕಣೋದಕ್ಕೆ.
ಹೋಗು ಮುಟ್ಟಿಕಿವ, ಹೋಗು ಮುಟ್ಟಿಕಿವ.
ಬೇಕಾ ತಕೊಂಡು ಹೋಗು.
ಹೋಗು ಮುಟ್ಟಿಕಿವರ.
ನಿನ್ನ ಮನೆಯಿಂದ ಪುಚ್ಚ ತಕೊಂಡು ಹೋಗು.
ಆನ್ ಇಟ್ಟು ಕುಂಡಾಡಿ ನೋಡಿ.
ತೊಂದರೆ ಇಲ್ಲ.
ನಿನ್ನ ಮನೆ.
ಸರಸ್ವತಿ ಮನೇಲಿ ಒಂದಿನ ಮಾಡಿ ಮತ್ತೆ ಕೊಡು.
ಹೌದು. ಈಗ ಹೆಂಗ ಹುಚ್ಚು.
ಅಮ್ಮಂಗೆ ಸಿಗತ್ತು, ಅಮ್ಮಂಗೆ ಸಿಗತ್ತು.